N F Newsifyಗೆ ಸ್ವಾಗತ. ಆರ್ಥಿಕ ಕ್ಷೇತ್ರದಲ್ಲಿ ಬ್ಯಾಂಕ್ಗಳ ಸೇವೆ ಗಮನವಾಗಿದ್ದು ಜನಸಾಮಾನ್ಯರು ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಕಿರಿಕೋಡ್ಲಿ ಮಠಾಧೀಶರಾದ ಶ್ರೀ ಸದಾಶಿವ ಸ್ವಾಮೀಜಿ ಹೇಳಿದರು. ಅವರು ಇಲ್ಲಿನ ಮಡಿಕೇರಿ ರಸ್ತೆಗೆ ಸ್ಥಳಾಂತರಗೊಂಡಿರುವ ಚೌಡ್ಲು ಕರ್ನಾಟಕ ಬ್ಯಾಂಕ್ ಶಾಖೆಯ ಪ್ರಾಂಗಣ ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ಬ್ಯಾಂಕ್ ಜನಸ್ನೇಹಿಯಾಗಿ ಜನಸಾಮಾನ್ಯರಿಗೆ ಹತ್ತಿರವಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದರು. ವ್ಯಾಪಾರ, ಕೃಷಿ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಸೇವೆ ನೀಡುತ್ತಿದ್ದು, ಆದರೂ ನಿಸ್ವಾರ್ಥವಾಗಿ ದುಡಿತಿರುವ ರೈತರಿಗೆ ಮತ್ತಷ್ಟು ಸೇವೆ ಸಲ್ಲಿಸುವಂತಾಗಬೇಕು ಎಂದರು. ಬ್ಯಾಂಕ್ನ ಮೈಸೂರು ವಲಯದ assistant general manager doctor Arun ಮಾತನಾಡಿ, ಕರ್ನಾಟಕ ಬ್ಯಾಂಕ್ ಸ್ಥಾಪನೆಗೊಂಡು ನೂರು ವರ್ಷ ಪೂರೈಸಿದೆ. ಈಗ ರಾಜ್ಯದಲ್ಲಿ ಮಾತ್ರವಲ್ಲದೆ ದೇಶದ ಕೆಲವೆಡೆಯೂ ತನ್ನ ಶಾಖೆಯನ್ನ ಹೊಂದಿದೆ. ಆದ್ರಿಂದಲೇ ಭಾರತದ ಕರ್ನಾಟಕ ಬ್ಯಾಂಕ್ ಎಂದು ಹೆಸರುವಾಸಿಯಾಗಿದೆ ಎಂದರು. ಸೋಮವಾರಪೇಟೆ ಶಾಖೆಯು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆರಂಭಗೊಂಡು ಹದಿನಾರು ಸಾವಿರ ಗ್ರಾಹಕರಿಗೆ ತನ್ನ ಸೇವೆ ನೀಡುತ್ತಾ ನೂರ ನಲವತ್ಮೂರು ಕೋಟಿ ವಹಿವಾಟು ನಡೆಸಿದೆ ಎಂದರು. ಬ್ಯಾಂಕ್ನ ಕ್ಲಸ್ಟರ್ ಮುಖ್ಯಸ್ಥ ಜಯಾನಂದ ದೇವಾಡಿಗ, ಶಾಖಾ ವ್ಯವಸ್ಥಾಪಕ ನಾಗರಾಜ್ ದೇವಾಡಿಗ ಕಾರ್ಯಕ್ರಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬ್ಯಾಂಕ್ನ ಸಿಬ್ಬಂದಿಗಳಾದ ಪ್ರಣೀತಾ ಉಪಾಧ್ಯ ಪ್ರಾರ್ಥಿಸಿ ತನುಶ್ರೀ ಕಾರ್ಯಕ್ರಮ ನಿರೂಪಿಸಿದರು.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಶರಣು ಜನರಿಗೆ ನೇತ್ರನೇ, ಶರಣು ಬೆನಕನೆ ಕನಕ ರೂಪನೆ, ಭಾಮಿನಿ ಸಂಗದು.
ಆರ್ಥಿಕ ಭದ್ರತೆ ಬಂದಿರತಕ್ಕಂತಹದ್ದು. ಯಾರು ಕಷ್ಟಪಡ್ತಾರೆ ಅವರಿಗೆ ಆರ್ಥಿಕ ಸುಭದ್ರತೆ ಆಗಿರ್ತಕ್ಕಂತಹದ್ದು. ನೀವು ಓದಿ ಕಷ್ಟಪಟ್ಟರು ಕೂಡ ಅವರಿಗೂ ಕೂಡ ಆರ್ಥಿಕ ಭದ್ರತೆ ಬಂದಿದೆ. ಕೃಷಿಯಲ್ಲೂ ಕೂಡ ಏನು ಜೀವನವನ್ನ ಕ್ರಮವಾಗಿಟ್ಟುಕೊಂಡು ಒಂದು ಕೃಷಿಯನ್ನ ಮಾಡ್ಕೊಂಡು ಹೋದ್ರೆ ಇವತ್ತಿನ ಬೆಲೆಗಳಲ್ಲಿ ಎಲ್ಲವೂ ಕೂಡ ನಿಮ್ಮ ಆರ್ಥಿಕ ಸುಭದ್ರತೆಗೆ ಕಾರಣ ಆಗಿರ್ತಕ್ಕಂತಹದ್ದು. ಅದರ ಜೊತೆ ಜೊತೆಗೇನೆ ಬರೀ ಆರ್ಥಿಕ ಭದ್ರತೆ ಇದ್ರೆ ಸಾಲದು, ನಾವು ಪ್ರಾಮಾಣಿಕತೆಯನ್ನು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ. ಏನು ಬ್ಯಾಂಕಿನಲ್ಲಿ ಸಾಲವನ್ನ.
ಎಲ್ಲ ಷೇರುದಾರರಿಗೆ ಕೊಟ್ಟಿರ್ತಾರೆ. ಕೋವಿಡ್ ಸಂದರ್ಭದಲ್ಲಿ ಬಿಟ್ಟು ಎಲ್ಲ ವರ್ಷದಲ್ಲೂ ಕೂಡ ಷೇರುದಾರರಿಗೆ ಡಿವಿಡೆಂಡ್ ಅನ್ನು ನಾವು ಕೊಟ್ಟಿರ್ತೇವೆ. ಆದ್ಯತಾ ಕ್ಷೇತ್ರಗಳಾದ ಕೃಷಿ, ಎಂ ಎಸ್ ಎಂ ಇ, ಗೃಹ ಸಾಲ, ಶಿಕ್ಷಣ ಕ್ಷೇತ್ರಕ್ಕೆ ಆರ್ ಬಿ ಐನ ನಿಯಮ ನಿಯಮದಂತೆ ನಮ್ಮ ಬ್ಯಾಂಕು ಸಾಲ ನೀಡುವುದು ಹೆಚ್ಚು ಒತ್ತು ನೀಡುತ್ತಿದ್ದು.